ನಮ್ಮ ವಕೀಲ ಸಂಘಕ್ಕೆ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಮೆಂಬರ್ ಕೂಡ ಆಗಿರ್ತಕ್ಕಂತಹ ಮಿತ್ತಲ್ ಕೋಡ್ ಹಿರಿಯ ವಕೀಲರು ಸರ್ ಅವರು ಮುಂದಿನ ಮಾರ್ಚ್ ತಿಂಗಳು ನಡೆಯಲಿರ್ತಕ್ಕಂಥ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಚುನಾವಣೆಗೆ ಸ್ಪರ್ಧಿಸಿದ್ದು ಇಲ್ಲಿ ಮತಯಾಚನೆಗಾಗಿ ನಮ್ಮ ಸಂಘಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತಯಾಚನೆಯಾಗಿ ಬಂದಿರತಕ್ಕಂತಹ ಮಿತ್ತಲ್ ಕೋಡ್ಸರ್ ಅವರು ನಮ್ಮ ವಕೀಲ ಮಿತ್ರರನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಚಾಮರಾಜನಗರದ ಅಧ್ಯಕ್ಷರಾದಂಥ ಪುಟ್ಟರಾಜು ಅವರೇ, ಪುಟ್ಟಸ್ವಾಮಿ ಅವರೇ ಹಾಗೂ ಕಾರ್ಯದರ್ಶಿಗಳಾದಂಥ ಶಿವರಾಮ್ ಅವರೇ ಹಾಗೂ ಮಹಿಳಾ ಸದಸ್ಯರೇ ಹಾಗೂ ಮಲ್ಲೇಶ್ ಪ್ರಭು ಅವರೇ ಹಾಗೂ ನನ್ನ ಜೊತೆಗೆ ಆಗಮಿಸ್ತಕ್ಕಂಥ ಸ್ವಾಮಿ ಮಲ್ಲಾಪುರ ಅವರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಕುಟುಂಬದ ನ್ಯಾಯವಾದಿ ಮಹಿಳಾ ಮತ್ತು ಪುರುಷ ನ್ಯಾಯವಾದಿ ಬಂಧುಗಳೇ, ನನಗೊಂದೇನು ಖುಷಿ ಇರುವುದಂತಂದ್ರೆ ತಮ್ಮೆಲ್ಲವೂ ಬಗೆಹರಿದು ತಾವೆಲ್ಲವೂ ವಕೀಲರು ಚಾಮರಾಜನಗರದಲ್ಲಿ ಒಕ್ಕಟ್ಟು ಅನ್ನೋದನ್ನು ನನ್ನ ಅವಧಿಯಲ್ಲಿ ತೋರಿಸಿದ್ದು ನನಗೆ ಭಾಳ ಖುಷಿ. ಯಾಕಂದರೆ ತಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳಿದ್ದಾಗ ತಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿದ್ದು ನಮ್ಮ ಅಧಿಕಾರದಲ್ಲಿ ಅನ್ನುವಂಥದ್ದು ಭಾಳ ನನಗೆ ಖುಷಿ ತರುವಂಥ ವಿಷಯ ಚಾಮರಾಜನಗರದಲ್ಲಿ. ಅದರ ಜೊತೆಗೆ ಈಗಾಗಲೇ ನಾನು ಮಾರ್ಚ್ 1ರಿಂದ ನವೆಂಬರ್ 24ರವರೆಗೂ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷನಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ. ಅವಾಗ ನಿಮ್ಮ ಅಧ್ಯಕ್ಷರು ಸಾಕಷ್ಟು ಸಾರಿ ನಮಗೆ ಸಂಪರ್ಕ ಮಾಡಿದರು. ಆದರೆ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ, ನಾನು ಹಾಗೆ ಬರೋಕ್ಕಾಗಲ್ಲ ಅಂತ ನಿಮ್ಮ ಅಧ್ಯಕ್ಷರಿಗೆ ಹೇಳಿದ್ದೆ. ಒಂದು ಏನಾದರೂ ಕಾರ್ಯಕ್ರಮ ಮಾಡಿ ಅಂತ. ಅದು ಅನಿವಾರ್ಯ ಕಾರಣದಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಆಗಲಿಲ್ಲ. ಅದು ಮುಂದಿನ ದಿನಮಾನದಲ್ಲಿ ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ಕಾರ್ಯಕ್ರಮಗಳು ಮಾಡಿ ಇಡೀ ಚಾಮರಾಜನಗರ ಒಂದು ಅನ್ನೋದನ್ನು ತೋರಿಸೋಣ. ಅದರ ಜೊತೆಗೆ ವಕೀಲರಿಗೆ ಏನು ಆಗು ಹೋಗುಗಳಿದೆ, ತಮ್ಮ ಹತ್ರ ಯಾರಾದ್ರೂ ಪ್ರಶ್ನೆಗಳಿದ್ದರೆ ಇಡೀ ಸಮಾಜಮುಖಿಯಾಗಿ ನ್ಯಾಯಾಂಗ ವ್ಯವಸ್ಥೆ ಕೇಳಿದರೆ ಆ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ. ಅದರ ಜೊತೆಗೆ ವೈಯಕ್ತಿಕ ಏನಾದರೂ ಇದ್ದರೂ ಸಹ ಈ ಕಾರ್ಯಕ್ರಮ ಮುಗಿದ ಮೇಲೆ ವೈಯಕ್ತಿಕವಾಗಿ ಕೇಳಿದ್ರು ಸದ್ಯಕ್ಕೆ ಅದಕ್ಕೂ ಆನ್ಸರ್ ಮಾಡ್ತೀನಿ. ಅದರ ಜೊತೆಗೆ ಈಗಾಗಲೇ ನಾನು ರಾಜ್ಯಾಧ್ಯಕ್ಷದ ಮೇಲೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ.
ವಕೀಲ ಸಂಘದ ಪದಾಧಿಕಾರಿಗಳ ಸಭೆಯನ್ನು ಹಾಗೂ ಎಷ್ಟೋ ಜನ ವಕೀಲರು ನೋಂದಾವಣೆಯಾಗಿ ಬೇರೆ ನೌಕರಿಯಲ್ಲಿ ಸಹಿತ ವೆಲ್ಫೇರ್ ಫಂಡ್ ಬೆನಿಫಿಟ್ ತೊಗೊಳ್ತಾ ಇದ್ದರು. ಅವ್ರನ್ನೆಲ್ಲ ವಾಲಂಟಿಯರ್ ಸಸ್ಪೆನ್ಷನ್ ಮಾಡುವಂಥದ್ದಾಗಲಿ, ಡ್ರೆಸ್ ಕೋಡ್ ಆಗಲಿ, ಅದರ ಜೊತೆಗೆ ನಕಲಿ ವಕೀಲರು ಎಷ್ಟೋ ಜನ ಕೆಲವೊಂದು ಡಿಸ್ಟ್ರಿಕ್ಟ್ ಪ್ಲೇಸ್ನಲ್ಲಿ, ಬೆಂಗಳೂರು ಪ್ಲೇಸ್ನಲ್ಲಿ ಅವರು LLBನೇ ಕಲ್ತಿರಂಗಿಲ್ಲ, ಕೋರ್ಟ್ ಹಾಕೊಂಬಂದು ಪ್ರಾಕ್ಟೀಸ್ ಮಾಡುವಂಥವ್ರು ಇದ್ದರು. ಆ ವಿಷಯವಾಗಿ ಅದರ ಜೊತೆಗೆ ನಾನು ರಾಜ್ಯ ವಕೀಲ ಪರಿಷತ್ತು ವಕೀಲ ಸಂಘದ ಬಾಗಿಲಿಗೆ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೆ. ನಿಮ್ಮ ಜಿಲ್ಲೆಗೆ ಬರೋಕ್ಕಾಗಲಿಲ್ಲ, ಬಟ್ ಮೈಸೂರು, ಹಾಸನ ಒಂದು 15 ಜಿಲ್ಲೆಯಲ್ಲಿ ಆಯಿತು. ಏನಪ್ಪ ಅಂದ್ರೆ ರಾಜ್ಯ ವಕೀಲ ಪರಿಷತ್ತಿನ ಒಬ್ಬ ಎಂಪ್ಲಾಯಿ ತಮ್ಮ ವಕೀಲ ಸಂಘದಲ್ಲಿ ಬಂದು ತಮ್ಮ ID card change ಮಾಡೋದಾಗಲಿ, ಅಥವಾ ತಮ್ಮ ವಿಳಾಸ ಏನು ಮೊದಲು ನಾವು ಯಾವುದೋ ಮನೆಯಲ್ಲಿ ಇರ್ತೀವಿ ಬಾಡಿಗೆ ಮನೆಯಲ್ಲಿ, ಆ ವಿಳಾಸ ಚೇಂಜ್ ಮಾಡೋದಾಗಲಿ, ಅಥವಾ 25,000 ರೂಪಾಯಿ ಕಂಪಲ್ಸರಿ ಫುಲ್ ಟೈಮ್ ತುಂಬೋದಾಗಲಿ, ಏನೇನು ಕೆಲಸಗಳು ರಾಜ್ಯ ವಕೀಲ ಪರಿಷತ್ನಲ್ಲಿ ಆಗಬೇಕು ಅದನ್ನು ಇಲ್ಲೇ ವಕೀಲ ಸಂಘದಾಗ ಬಂದು ಮಾಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದ್ದೆ. ಅದು ಅನಿವಾರ್ಯ ಕಾರಣದಿಂದ ಬದಲಾವಣೆ ಆಯಿತು. ಬದಲಾವಣೆ ಆದರೂ ಸಹ ನಿರಂತರವಾಗಿ ವಕೀಲ ಸೇವೆಯನ್ನು ಮಾಡಬೇಕು ಅನ್ನುವಂಥ ಆಶಾಭಾವನೆ ಇಟ್ಕೊಂಡು ನಾನು ಮತ್ತೆ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಇವತ್ತಿನ ದಿವಸ ತೀರ್ಮಾನ ಮಾಡಿ ಪ್ರಪ್ರಥಮ ಬಾರಿಗೆ ಚಾಮರಾಜನಗರಕ್ಕೆ ನಾನು ಬಂದಿದ್ದಿದೆ. ಬಾರ್ ಕೌನ್ಸಿಲ್ ಮೆಂಬರ್ ಆಗಿದ್ದು 2011ರಿಂದ 2025. ನಿಮ್ಮ ಕಡೆ ಎಲ್ಲ ಬರಲಿಕ್ಕೆ ಆಗಿದ್ದಿಲ್ಲ, ಈ ಸಾರಿ ಬಂದಿದ್ದೀನಿ. ಮತ್ತೊಂದು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರೂ ಒಂದು ಪ್ರಿಫರೆನ್ಸಲ್ಲಿ ಓಟನ್ನು ಕೊಟ್ಟು ನನ್ನನ್ನು ಆಯ್ಕೆ ಮಾಡಬೇಕು. ನನ್ನ ನಂಬರ್ ಯಾರ ಕಡೆ ಇಲ್ಲದಿದ್ದರೆ ಬರ್ಕೊಳ್ಳಿ, 944 ಕಾರ್ಡ್ನಲ್ಲಿದೆ. ನೀವು ಎನಿ ಟೈಮ್ ಇಡೀ ರಾಜ್ಯದಲ್ಲಿ ಏನೇ ಮಾಹಿತಿ ಬೇಕಾದರೂ ಸಹ ನನ್ನನ್ನು ಕೇಳಿದ್ರೆ ಒಂದು ವಕೀಲ ಸಂಘದಲ್ಲಿ 5ರಿಂದ 10 ಜನ ಹೆಸರನ್ನು ಹೇಳುವಂಥ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ. ಒಂದು ಪ್ರೊಫೆಷನಲ್ಲ, ಬೇರೆ ಯಾವ ಕೆಲಸ ಇದ್ರೂ ಸತ್ಯಕ್ಕಿಂತ ಹಿಂಗೆ ಆಗಿದೆ ಅಂತಂದರೆ ಹಿಂಗೆ ಕಾರ್ಯಕ್ರಮಕ್ಕಿದ್ದಲ್ಲಿ ಮಾತ್ರ 2 ತಾಸು ಮಾತಾಡಲಿಕ್ಕಾಗಲ್ಲ. ನಾವು ಮಿಸ್ ಕಾಲ್ ಇದ್ದರೆ ನೋಡಿ ನಾನೇ ರಿಪ್ಲೈ ಮಾಡ್ತೀನಿ. ಆ ರೀತಿಯೊಳಗಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಂಡು ಇವತ್ತಿನ ದಿವಸ ಭಾಳ ಆತ್ಮೀಯತೆಯಿಂದ ನಿಮ್ಮ ವಕೀಲ ಸಂಘದ ಪದಾಧಿಕಾರಿ ನಮ್ಮನ್ನು ಬರಮಾಡಿಕೊಂಡು ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಕೀಲ ಸಂಘದ ಎಲ್ಲ ಸದಸ್ಯರಿಗೂ ನನ್ನ ನಾಲ್ಕು ಮಾತನ್ನು ಹೇಳಿದ್ದಕ್ಕೆ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಈ ಹಿಂದೆ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರಿಗಿಂತ ಹಿಂದೆ ಇದ್ದಂಥ ಅಧ್ಯಕ್ಷರಿಗಿಂತಲೂ ಕೂಡ ಹೆಚ್ಚಿನ ಶ್ರಮವಹಿಸಿ ವಕೀಲರ ಬಗ್ಗೆ ಅಪಾರವಾದ ಕಾಳಜಿಯನ್ನು ತಗೊಂಡು ಅವರು ಕಾರ್ಯನಿರ್ವಹಿಸಿದ್ದಾರೆ ಅನ್ನೋ ಮಾತನ್ನು ನಾವು ಕೂಡ ಕೇಳಿದ್ದೀವಿ. ಈಗಲೂ ಕೂಡ ಅವರು ವಕೀಲರ ಒಂದು ಕಾಳಜಿ, ವಕೀಲರ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾನು ದುಡಿತೇನೆ, ತಮಗೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ತಮ್ಮೆಲ್ಲರನ್ನ ಕುರಿತು ಮಾತನಾಡಿದಂಥ ಮಿತ್ತಲ್ ಕೋಟ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಕುರಿತು ನಮ್ಮ ಸಂಘದ ಅಧ್ಯಕ್ಷರು ಒಂದೆರಡು ಮಾತಾಡಬೇಕು ಅಂತ ಕೇಳ್ತೀನಿ.
ರಾಜ್ಯ ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮಿತ್ತಲ್ ಕೋಟ್ ಸರ್ ಅವರು ಮತಯಾಚನೆಗೆ ಬಂದಿದ್ದಾರೆ. ಈಗಾಗಲೇ ಅವರು ರಾಜ್ಯದಲ್ಲಿ ಹಲವಾರು ಕಡೆ ತಮ್ಮ ಚುನಾವಣಾ ಪ್ರಚಾರನ ತುಂಬ ರಭಸವಾಗಿ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮಗೆ ನಿಮ್ಮೆಲ್ಲರಿಗೂ ಗೊತ್ತಂಥ ವಿಚಾರ.
ಶಾರ್ಟ್ ಟೈಮಲ್ಲೇ ತುಂಬ ಕೆಲಸವನ್ನು ಬಾರ್ ಕೌನ್ಸಿಲಲ್ಲಿ ಮಾಡಿರ್ತಕ್ಕಂಥ ವಿಚಾರ ಕೂಡ ನಿಮಗೆಲ್ಲ ಗೊತ್ತಾಗಿದೆ. ನಾನು ಪ್ರೆಸಿಡೆಂಟ್ ಆದಾಗ ಅವ್ರು ಹೋಗಿ ಮೀಟ್ ಮಾಡಿದಾಗ ಅವತ್ತು ಫಸ್ಟ್ ಡೇನೇ ನನ್ನ ಆರ್ಜಿ ಹತ್ರ ಕರ್ಕೊಂಡೋದವರು, ಬನ್ನಿ ಸರ್ ಬೇಡ ಅಂತ. ಆರ್ಜಿ ಹತ್ರ ಹೋಗಿ ನಮ್ಮ ಚಾಮರಾಜನಗರ ಜಿಲ್ಲಾ ವಕೀಲ ಸಂಘದ್ದು ಮತ್ತು ಚಾಮರಾಜನಗರ ಸಂಬಂಧಪಟ್ಟಾಗೆ ಮಾತಾಡಿದಾಗ ಸರ್ ಅವರು ನಮಗೆ ತುಂಬ ಕೋಪರೇಷನ್ ಕೊಟ್ಟು ಆರ್ಜಿ ರಿಜಿಸ್ಟರ್ ಜನರ ಜೊತೆ ಮಾತಾಡಿ ನಾವು ಚಾಮರಾಜನಗರಕ್ಕೆ ಏನು ಬೇಕು ಎಲ್ಲ ಅನುಕೂಲಗಳನ್ನ ಮಾಡ್ಕೊಂಡೆ ಬಿಡಿ, ನಿಮ್ಮದು ಮೆಮೊರಂಡಮ್ ಕಳಿಸ್ಕೊಡಿ, ಹೊಸದಾಗಿದ್ರೆ ಲೆಟರ್ ಇಲ್ಲ, ಹೊಸ ಲೆಟರ್ ಕಳಿಸ್ಕೊಡಿ ಅಂತಕ್ಕಂಥ ಮಾತನ್ನು ಹೇಳೋ ಮುಖಾಂತರ ನಮಗೆ ಒಳ್ಳೆಯ ಸ್ಪಂದನೆ ನೀಡಿದ್ದಾರೆ. ನಮಗೆ ನಿಜವಾಗ್ಲೂ ಅದು ತುಂಬ ಮೆಚ್ಚುವಂಥ ವಿಚಾರ. ಇಂಥ ವ್ಯಕ್ತಿಗಳು ಬಾರ್ ಕೌನ್ಸಿಲ್ನ ಪ್ರೆಸಿಡೆಂಟ್ ಆದರೆ ನಮ್ಗೆ ಏನೆಲ್ಲ ಅನುಕೂಲ ಸಿಗ್ತವೆ ಅಂತಕ್ಕಂಥ ವಿಚಾರವನ್ನು ನಾ ಈಗ ಹೇಳಿದ ಮಾತುಗಳಲ್ಲಿ ಗೊತ್ತಾಗ್ತವೆ. ವಕೀಲರಿಗೆ ಸ್ಪಂದನೆ ಬಹಳ ಮುಖ್ಯ. ವಕೀಲರು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ವಕೀಲರು ತುಂಬ ಜನ ಇರೋದ್ರಿಂದ ಮತ್ತು ಎಲ್ಲ ಪಟ್ಟಣ ಪ್ರದೇಶದಲ್ಲಿ ವಾಸ ಮಾಡುವಂಥ ವಕೀಲರಿಗೆ ಸಂಬಂಧಪಟ್ಟಾಗೆ ನಾವು ಹೇಳೋದಾದರೆ ವಕೀಲರು ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶದ ವಕೀಲರಿಗೆ ಏನು ಸಂಬಂಧ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನೋಡ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ವಕೀಲರಿಗೆ ಎಷ್ಟು ಅನಾನುಕೂಲ ಉಂಟಾಗಿದೆ, ಪಟ್ಟಣದಲ್ಲಿರ್ತಕ್ಕಂಥ ಅವರಿಗೆ ಎಷ್ಟು ಅನುಕೂಲ ಉಂಟಾಗಿದೆ ಅನ್ನೋದ್ರ ಬಗ್ಗೆ ಮೊನ್ನೆ ಸರ್ಕಾರದವರು ಕೂಡ ಒಂದು ನೋಟಿಫಿಕೇಷನ್ ಮಾಡಿದ್ದಾರೆ. ಏನೋ ಎನ್ರೋಲ್ಮೆಂಟ್ ಆದ್ರಿಂದ 4 ವರ್ಷ 7 ವರ್ಷಕ್ಕೆ 4 ಲಕ್ಷ ರೂಪಾಯಿ ಅಂತ ಪರಿಹಾರ. ಅವರ ಏನೋ ಡೆತ್ ಆಗ್ಬಿಟ್ರೆ, ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗಿ ಇದಾಗ್ಬಿಟ್ರೆ 4 ಲಕ್ಷ, ಅಲ್ಲಿಂದ 6 ಲಕ್ಷ, ಆಮೇಲೆ 7 ಲಕ್ಷ, 35 ವರ್ಷ ಆದಮೇಲೆ 7 ಲಕ್ಷ, 8 ಲಕ್ಷ ಹಂಗೆ ಮಾಡಿದ್ದಾರೆ. 8 ಲಕ್ಷ ರೂಪಾಯಿ ಅಂತಕ್ಕಂಥದ್ದು ನಮಗೇನು ಅಲ್ವೇ ಇಲ್ಲ. ನಮ್ಮ ಒಬ್ಬ ಒಂದು ಜೀವಕ್ಕೆ ಬೆಲೆ 7 ಲಕ್ಷ ರೂಪಾಯಿ, 8 ಲಕ್ಷ ರೂಪಾಯಿ ಅಂದರೆ ಏನು ಅದಕ್ಕೆ ಏನು ನಮಗೇನು ಆ ವಿಚಾರದಲ್ಲಿ ಆ ಒಂದು ಭಿನ್ನಾಭಿಪ್ರಾಯ ಇದೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಹೇಳೋ ಮುಖಾಂತರ ದಯಮಾಡಿ bar council president next time ನೀವು ಹಾಗೆ ಆಗ್ತೀರಿ. ಆದರೆ ನಮಗೆ ಮಿನಿಮಮ್ 20ರಿಂದ 50 ಲಕ್ಷ ರೂಪಾಯಿನ ಒಂದು ಪರಿಹಾರ ನಿಧಿಯನ್ನು ನಮಗೆ ಕೊಡಿಸ್ಕೊಡ್ಬೇಕು. ವಕೀಲ ಸಂಘದ ವಕೀಲರೆಲ್ಲರೂ ಒಂದು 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 ಉತ್ತಮ ಜೀವನ ಮಾಡೋಕ್ಕೋಸ್ಕರ ಬೇಕೇ ಬೇಕಾಗ್ತದೆ. ಅವ್ರ ಫ್ಯಾಮಿಲಿ ಯಾವನ್ನ ನಂಬ್ಕೊಂಡಿರ್ತಾರೆ. ಆ ಒಂದು ಬೇಡಿಕೆನ ಸರ್ ತಮ್ಮ ಮುಂದೆ ಇಡ್ತಾ ಇದ್ದೇನೆ ಸರ್, ದಯಮಾಡಿ ಆ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ವಕೀಲರ ಒಂದು ಏನು ನಿಷ್ಠೆ ಮತ್ತು ವಕೀಲರ ಒಂದು ಕೆಲಸಗಳನ್ನ ಪರಿಗಣನೆ ಮಾಡಿ ಪ್ರತಿ ಬಾರ್ ಅಸೋಸಿಯೇಷನ್ಗಳು ಕೂಡ ಒಂದೊಂದು ಕಾರ್ಯಾಗಾರಗಳಾಗಬೇಕು ಅಂತಕ್ಕಂಥ ಒಂದು ಅವರ ಕಲ್ಪನೆ ಏನಿದೆ ನಿಜವಾಗ್ಲೂ ಮೆಚ್ಚುವಂಥ ಕಲ್ಪನೆ. ಯಾಕಂದರೆ ರಾಜ್ಯದಲ್ಲಿ ಯಾವ ಯಾವ ಅಧ್ಯಕ್ಷರು ಇಷ್ಟೊಂದು ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ತಾಲೂಕುಗಳಲ್ಲೂ ಅಡ್ವೊಕೇಟ್ಸ್ಗೆ ನಮ್ಮ ವಕೀಲ ಬಂಧುಗಳಿಗೆ ಕಾರ್ಯಾಗಾರ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸಿದೆಯಲ್ಲ, ಆ ಮನಸ್ಸನ್ನು ನಾವು ಮೆಚ್ಚಬೇಕಾಗಿದೆ. ಪ್ರತಿ ಕ್ಷಣದಲ್ಲೂ ಕೂಡ ಅಡ್ವೊಕೇಟ್ಸ್ ಪರವಾಗಿ ಯೋಚನೆ ಮಾಡುವಂಥ ಒಂದು ಮಿತ್ತಲ್ ಕೋಟ್ ಸರಿ ಇದ್ದರೆ ಅವ್ರಿಗೆ ನಾವೆಲ್ಲ ಕೈ ಜೋಡಿಸೋಣ. ಮತ್ತು ಅವ್ರು ಏನು ಈ ದಿನ ವಕೀಲ ಸಂಘಕ್ಕೆ, ನಮ್ಮ ವಕೀಲ ಸಂಘಕ್ಕೆ ಬಂದು ಮತಯಾಚನೆ ಮಾಡಿದ್ದಾರೆ, ಎಲ್ಲರೂ ಕೂಡ ಅವ್ರಿಗೆ ನಾವೆಲ್ಲರೂ ಸಹಕಾರ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳೋ ಮುಖಾಂತರ. ಮತ್ತು ಈ ದಿನ ನಮ್ಮ ಜಿಲ್ಲಾ ವಕೀಲರ ಸಂಘದ ಒಬ್ಬ ಸದಸ್ಯೆ ಸುಮಾ ಅವರ ಹಸ್ಬೆಂಡ್ಗೆ ಸ್ಟ್ರೋಕ್ ಆಗ್ಬಿಟ್ಟು ಪಾಪ ಬೆಡ್ ರಿಡನ್ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಜಾಸ್ತಿ ಇದಾಗಿರೋದ್ರಿಂದ ಸ್ವಲ್ಪ ತೊಂದರೆ ಉಂಟಾಗಿದೆ. ಆಗ ನಮ್ಮೆಲ್ಲ ವಕೀಲರೆಲ್ಲ ಸಹ ಸೇರಿ ಸ್ವಲ್ಪ ಅಮೌಂಟನ್ನು ಕಲೆಕ್ಟ್ ಮಾಡಿದ್ವಿ. ಪಾಪ ಅವ್ರಿಗೆ ಜೀವನ ಮಾಡೋಕ್ಕೆ ತುಂಬ ತೊಂದರೆ ಆಗಿದೆ ಅಂತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ಭಾಳ ನಮಗೆ ಇಂಥವ್ರಿಂದಲೇ ನಮಗೆ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಲ್ಲ, ಬಾರ್ ಕೌನ್ಸಿಲ್ ಪ್ರೆಸಿಡೆಂಟ್ಗಳು ಇಂಥವ್ರನ್ನೇ ಯೋಚನೆ ಮಾಡಬೇಕು ಅಂತಕ್ಕಂಥದ್ದು. ಯಾವ ವ್ಯಕ್ತಿ ಹೇಗೆ ಅಂತಕ್ಕಂಥ ನಮಗೆ ಗೊತ್ತಾಗೋದಿಲ್ಲ. ಯಾವ ವ್ಯಕ್ತಿ ನಮ್ಮ ನೋಡಿ ಗ್ರಾಮೀಣ ಪ್ರದೇಶದ ಮಹೇಶ ಬರ್ತಾನೆ ಹೊಂಗನೂರಿಂದ ಹೆಚ್ಚು ಕಮ್ಮಿ 20 ಕಿಲೋಮೀಟ್ರ್ ಬರ್ತಾನೆ ಸರ್. ಎಲ್ಲ ತುಂಬ ದೂರದಿಂದ ಬರೋಂಥ ವಿದ್ಯಾರ್ಥಿ ವಕೀಲರು. ಸ್ಕೂಟ್ರ್ ಬರೋಕೆ ಏನಾರು ಆಯಿತು, ಆಗೋದು ಬೇಡಿ, ಏನಾರು ಆಯಿತು, ತೊಂದರೆ ಆಯಿತು ನೋಡಿ ಸ್ಥಿತಿಗಳು ಹೆಂಗಾಗ್ತವೆ. ಪಾಪ ಇವ್ರ ಯಜಮಾನರು ಒಬ್ಬರೇ ದುಡಿತಿದ್ದರು, ಇವಳು ಪಾಪ ಆಯಿತು, ಮನೆಗೆ ಹೋದ್ರು ಪಾಪ, ಮತ್ತೆ ಪ್ರಾಕ್ಟೀಸ್ ಬರೋಕ್ಕಾಗಿಲ್ಲ. ಅಷ್ಟರಲ್ಲೇ ಪ್ರಾಕ್ಟೀಸ್ ಬರಬೇಕು ಅನ್ನೋ ಅಷ್ಟರಲ್ಲೇ ಒಂದು ವರ್ಷ ಆಯಿತು ಮಗುಗೆ, ಪ್ರಾಕ್ಟೀಸ್ ಬರಬೇಕು ಅನ್ನೋ ಅಷ್ಟರಲ್ಲೇ ಪಾಪ ಅವ್ರ ಯಜಮಾನ್ಗೆ ಹಂಗಾಗಿದೆ. ಇವ್ರ ಜೀವನ ಸ್ಥಿತಿಗಳು ನೋಡಿದ್ರೆ ನಮಗೆ ಬೇಜಾರಾಗ್ತದೆ ಸರ್. ಹಾಗಾಗಿ ನಾವು ಆದಷ್ಟು ಅವ್ರಿಗೆ ಬಲಪಡಿಸುವ ಮತ್ತು ಅವ್ರ ಮಾನಸಿಕವಾಗಿ ಸದೃಢ ಆಗಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತಾವು ಇನ್ನು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಕೊಳ್ಬೇಕು. ನಮ್ಮ ಎಲ್ಲ ವಕೀಲರಿಗೆ ಪರವಾಗಿ ನೀವು ನಿಲ್ಲಬೇಕು ಮತ್ತು ರಕ್ಷಣೆಯನ್ನು ನೀಡಬೇಕು ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಬೇಡಿಕೆಯನ್ನು ಇಡ್ತಾ, ಎಲ್ಲ ವಕೀಲ ನಮ್ಮ ವಕೀಲರ ಸಂಘದ ಇವತ್ತು ವೆಕೇಷನ್ ಇರೋದ್ರಿಂದ ಯಾರೂ ಜಾಸ್ತಿ ಪ್ರೆಸೆನ್ಸ್ ಆಗೋಕ್ಕಾಗಿಲ್ಲ. ಬೆಳಗ್ಗೆ ಫೋನ್ ಮಾಡಿದ್ರು ಸರ್ ನಮಗೆ. ಆಗ ತಕ್ಷಣ ನಾನು ನಮ್ಮ ಕಾರ್ಯದರ್ಶಿ ಫೋನ್ ಮಾಡಿ, ದಯಮಾಡಿ ಮಿತ್ತಲ್ ಕೊಡು ಸರ್, ಬರ್ತಾಯಿದ್ದಾರೆ ಸರ್, ಒಂದು ಇದು ಮಾಡಿಸಿ ಸರ್ ಅಂತೇಳಿ ಎಲ್ಲ ಅಡ್ವೊಕೇಟ್ಸ್ ಸ್ವಲ್ಪ ಗ್ಯಾದರಿಂಗ್ ಮಾಡೋಣ ಅಂತ ಹೇಳಿ ಮಾಡಿಸಿ ಬೆಳಗ್ಗೆಯಿಂದ ಮಾಡಿರೋದು. ಹಾಗಾಗಿ ನಾವು ಪ್ರೆಸೆನ್ಸ್ ಇಲ್ದಿರೋದ್ರಿಂದ ನೀವು ಮನ್ಸಿಗೆ ಹಾಕೋಬೇಡಿ ಸರ್. ಅಡ್ವೊಕೇಟ್ಸ್ ಎಲ್ಲ ನಿಮ್ಮ ಕೆಲಸಗಳನ್ನ ನೋಡಿದ್ದಾರೆ. ಹಾಗಾಗಿ ನಿಮ್ಮ ಮುಂದಿನ ದಿನಗಳಲ್ಲೂ ಕೂಡ ನೀವು ಮತ್ತೆ ಬಾರ್ ಕೌನ್ಸಿಲ್ ಪ್ರೆಸಿಡೆಂಟ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹಂಬಲ. ಹಾಗಾಗಿ ನಿಮ್ಮ ಹಂಬಲಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ. ಮತ್ತು ನೀವು ಮತ್ತೆ ಪ್ರೆಸಿಡೆಂಟ್ ಆಗಿ, ಬಾರ್ ಕೌನ್ಸಿಲ್ ಪ್ರೆಸಿಡೆಂಟ್ ಆಗಿ ನಮ್ಮ ಯುವ ವಕೀಲರುಗಳಿಗೆ ಸ್ವಲ್ಪ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳೋ ಮುಖಾಂತರ, ಮತ್ತು ಅವ್ರನ್ನ ಭೇಟಿ ಮಾಡಿದಾಗ ನಾನು ಚಾಮರಾಜನಗರ ಜಿಲ್ಲಾ ವಕೀಲ ಸಂಘಗಳು ನೀವು ಇದು ಮಾಡಬೇಕು ಅಧ್ಯಕ್ಷರೇ, ಕಾರ್ಯಾಗಾರನ ಮಾಡಬೇಕು ನೀವು. ಕಾರ್ಯಾಗಾರನ ಮಾಡಿ ನಮ್ಮ ವಕೀಲರಿಗೆ ಕಾನೂನಿನ ಬಗ್ಗೆ ತುಂಬ ವಿಚಾರಗಳನ್ನ ಮುಟ್ಟಿಸಿ ಅವರು ಸ್ಟ್ರಾಂಗ್ ಆಗಬೇಕು ಕೋರ್ಟ್ಗಳಲ್ಲಿ. ನೋಡಿ ಅವ್ರ ಹಂಬಲ ಹೇಗಿದೆ ಅಂದರೆ, ಹೋದ ತಕ್ಷಣ ಕೂತಲ್ಲ ಈ ಕೆಪೆನ್ ನಮ್ಮ ಅಡ್ವೊಕೇಟ್ಸು ಸ್ಟ್ರಾಂಗ್ ಆಗಿರಬೇಕು ಅಂತಕ್ಕಂಥ ಮಾತೇನಿದೆ, ಯಾರು ಯಾರು ಹೇಳೋಕ್ಕೆ ಸಾಧ್ಯ ಆ ಮಾತುಗಳನ್ನ ಅಂತಕ್ಕಂಥದ್ದು. ಯಾವ ಕೋರ್ಟ್ಗಳು ಕೂಡ ಯಾರು ಸಾಹೇಬ್ಗಳ ಮುಂದೆ ನಿಂತ್ಕೊಂಡ್ರೆ ಸಾಹೇಬ್ರು ಬೆಚ್ಚಬೇಕೆ ಹೊರತು ಅಡ್ವೊಕೇಟ್ಸ್ ಬೆಚ್ಚೋದು ಯಾಕೆ? ಅವ್ರಿಗೆ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಮಿತ್ತಲ್ ಕೊಡ್ ಸರ್. ಯಾರು ಸಾಹೇಬ್ಗಳ ಮುಂದೆ ನಿಂತ್ಕೊಂಡ್ರೆ ಸಾಹೇಬ್ರು ಬೆಚ್ಚಬೇಕೆ ಹೊರತು ಅಡ್ವೊಕೇಟ್ಸ್ ಬೆಚ್ಚೋದು ಯಾಕೆ? ಅವ್ರಿಗೆ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಮಿತ್ತಲ್ ಕೊಡ್ ಸರ್. ಮಸೂದ್ ಕೂತ್ಕೊಂಡು ನಮಗೆ ಬಾರ್ ಕೌನ್ಸಿಲ್ ಕೂತ್ಕೊಂಡು ಮಾತಾಡೋದು ನಮಗೆ ಭಾಳ ಖುಷಿ ಆಯಿತು. ನಮಗೆಲ್ಲ ಟೀ ತರಿಸಿ ನಾಲ್ಕೈದು ಜನ ಹೋಗಿದ್ವಿ ಅನ್ಸರ್, ನೀವು ಬಂದಲ್ಲ ಸರ್, ಒಂದು ನಾಲ್ಕೈದು ಜನ ಹೋಗಿದ್ವಿ. ಅವಾಗ ಹೋಗಿದ್ದಾಗ ಅವರು ಮೀಟ್ ಮಾಡಿದಾಗ ಹಂಗಾಯಿತು. ಮತ್ತು ನಮ್ಮದೊಂದು ಚೆಕ್ DD ಸಂಬಂಧಪಟ್ಟ ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದು ಕೂಡ ತುಂಬ ಸಣ್ಣ ಇದರಲ್ಲಿ ವಿಚಾರದಲ್ಲಿ ಅವರು ತಗೊಂಡು ಸಣ್ಣದಾಗಿ ಅದನ್ನು ತೀರ್ಸ್ಕೊಬಿಟ್ರು ನಮಗೆ. ನಮ್ಗೆ ದೊಡ್ಡ ವಿಚಾರ ಇತ್ತು ಆ್ಯಕ್ಚುಲಿ ಅದು. ಸಣ್ಣ ಒಂದು 2 ನಿಮಿಷ 3 ನಿಮಿಷದಲ್ಲಿ ಆ ಕೆಲಸನ ಬನ್ನಿ ಬನ್ನಿ ಅಧ್ಯಕ್ಷರೇ ಮಾಡೋಣ ಬನ್ನಿ ಅಂತೇಳಿ ನಮ್ಮ ಸಂಘದ ಒಂದು ವಿಚಾರವನ್ನು ಅವರು ತುಂಬ ಲೀನವಾಗಿ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಇಂಥವ್ರಿಗೆ ನಾವು ಸಹಕಾರ ಕೊಡಬೇಕಾಗಿದೆ. ಇಂಥವ್ರು ಬಂದರೆ ಮಾತ್ರ ಕೆಲಸಗಳು ಸಾಧ್ಯ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗೆ ಎಲ್ಲ ವಕೀಲ ಸಂಘದ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲ ಸಂಘದ ಸದಸ್ಯರುಗಳೆಲ್ಲರೂ ಸೇರಿ ಎಲ್ಲರೂ ಅವ್ರಿಗೆ ಮತವನ್ನು ಹಾಕುವ ಮುಖಾಂತರ ಅವರು ಮತ್ತೆ ಪ್ರೆಸಿಡೆಂಟ್ ಆಗಬೇಕು ಅನ್ನೋ ಮುಖಾಂತರ ನಾವೆಲ್ಲ ಆಶೀರ್ವಾದ ಮಾಡೋಣ, ಸಾರಿ ಮತವನ್ನು ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್. ಮತ್ತು ಮೇಡಮ್ ಅವ್ರಿಗೆ ಪಶುವ ಅದು ಮೇಡಮ್ ಅವ್ರಿಗೆ ಇದು ಅದಕ್ಕೆ ಮಿತ್ತಲ್ ಕೋಡ್ ಸರ್ ಬಂದಿರತಕ್ಕಂಥ ಸಮಯ ಭಾಳ ಒಂದು ಉತ್ತಮ ಸಮಯ ಇದೆ. ಅದು ಅಮೌಂಟ್ ತಂದ್ಬಿಡಪ್ಪ. ಹಾಂ, ತುಂಬ ಒಂದು ಹೆಚ್ಚಿನ ಒಂದು ತುಂಬ ಸಮಯ, ತುಂಬ ಒಳ್ಳೆಯ ಸಮಯ ಅಂತ ನಾನು ಬಯಸ್ತೇನೆ. ಒಬ್ಬ ವಕೀಲರ ಪರವಾಗಿ ಚಿಂತೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಅಸೋಸಿಯೇಷನ್ ಬಂದು ಒಬ್ಬ ಅಡ್ವೊಕೇಟ್ಗೆ ತೊಂದರೆ ಆಗಿರ್ತಕ್ಕಂಥದ್ದನ್ನ ಸ್ಪಂದನೆ ಮಾಡ್ತಕ್ಕಂಥದ್ದು ಏನಿದೆ, ಆ ಸಂದರ್ಭದಲ್ಲಿ ಅವ್ರು ಬಂದಿದ್ದಾರೆ. ನಾವು ಮಾಡೋಕೆ ಇವತ್ತು ಯಾಕೆ ಸರ್ ರಾತ್ರಿ ಫೋನ್ ಮಾಡಿ ಅವ್ರಿಗೆ ಇವತ್ತು ಬಂದ್ಬಿಡಮ್ಮ, ಬಂದ್ಬಿಡಿ ಮೇಡಮ್ ನೀವು ಅದು ಮಾಡೋಣ ಅಂತ, ಆಮೇಲೆ ನೀವು ಬೆಳಗ್ಗೆ ಫೋನ್ ಮಾಡೋದು ನನಗೆ ಎಂಥ ಸಂದರ್ಭ ನೋಡಿ ಅದು.
ಕೋವಿಡ್
ಅಂದರೆ ಏನೋ ಒಂದು ಕೋರ್ಡಿನೇಷನ್ ಅದೊಂದು ಎಲ್ಲೋ ಒಂದು ಕಡೆ ಏನೋ ಅಲ್ಲಿ ಸಿಂಕ್ ಆಗ್ತಿದೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಈ ಚಾಮರಾಜನಗರ ಬಾರ್ ಅಸೋಸಿಯೇಷನ್ ಸಂಬಂಧಪಟ್ಟಾಗೆ ನಮ್ಮ ವಕೀಲರೆಲ್ಲರೂ ಎಲ್ಲರೂ ಕೂಡ ಸಂತೋಷ, ವಕೀಲರೆಲ್ಲಕ್ಕೂ ಅಡ್ವೊಕೇಟ್ಸ್ ಪರವಾಗಿ ನಾವು ಇದೀವಿ ಅಂತಕ್ಕಂಥದ್ದನ್ನು ನಾವು ಈಗ ನಾವು ಅವ್ರ ಜೊತೆ ಇದ್ದೀವಿ ಅಂತಕ್ಕಂಥದ್ದನ್ನು ತೋರಿಸ್ತಾ ಇದ್ದೇವೆ. ಹಾಗಾಗಿ ನಾವು ಎಂಥ ಪರಿಸ್ಥಿತಿ ಬಂದರೂ ಕೂಡ ಅಡ್ವೊಕೇಟ್ಸ್ ಪರವಾಗಿ ಇರ್ತೀವಿ ಅಂತಕ್ಕಂಥ ಒಂದು ನಮ್ಮ ಒಂದು ಇದಿದೆ, ಆತ್ಮಾಭಿಮಾನ ಇದೆ. ಆ ಆತ್ಮಾಭಿಮಾನ ಕೂಡ ನಮ್ಮ ಸರ್ ಜೊತೆಲಿದೆ. ಹಾಗೆ ಅವರು ಕೂಡ ಕಂಪ್ಲೈ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳೋ ಮುಖಾಂತರ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಕೂಡ ಮಿತ್ತಲ್ ಸರ್ ಅವರಿಗೆ ಮತವನ್ನು ನೀಡಬೇಕು ಅಂತ ಮಾತನ್ನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಮಾತಾಡು ಮಾತಾಡು.
ಹಾಂ,
ಅವ್ರು ನಿಮ್ಮ ಜಿಲ್ಲೆಯವರೇ.
ಮಿತ್ತೇಲ್ಕೋಡ್ ಸರ್ ಅವರು ಯಾವ ರೀತಿ ನಮ್ಮ ಸಂಘಕ್ಕೆ ಹಿಂದೆ ಸ್ಪಂದಿಸಿದ್ದಾರೆ, ಇಷ್ಟೆಲ್ಲ ಉಪಕಾರ ಮಾಡಿಕೊಟ್ಟಿದ್ದಾರೆ, ಒಂದು ವೆಲ್ಫೇರ್ ಫಂಡ್ ವಿಚಾರವಾಗಲಿ ಬೇರೆ ಬೇರೆ ಸಂದರ್ಭದಲ್ಲಾಗಲಿ ಯಾವ ರೀತಿ ಸ್ಪಂದಿಸಿ ಒಬ್ಬ ವಕೀಲರಿಗೆ ಕರೆಗೆ ಹೋಗೊಟ್ಟು ಭಾಳ ಚೆನ್ನಾಗಿ ಸ್ಪಂದಿಸಿ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅನ್ನೋ ವಿಚಾರವನ್ನು ಮಾತಾಡ್ತಾ, ವಕೀಲರು ಒಂದು ವೇಳೆ ಡೆತ್ತಾದ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚಿನ ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಮನವಿಯನ್ನು ಸಲ್ಲಿಸಿದ್ದಾರೆ.
ಸ್ವಾಮಿ
ಅದಕ್ಕೆ ಕೆಲವೊಂದು ಸಂದರ್ಭಗಳು ಎಂತೆಂಥ ಪ್ರಾಬ್ಲಮ್ಗಳು ಉಂಟಾಗ್ತವೆ ಅನ್ನೋದಕ್ಕೆ ನಮ್ಮ ಸುಮಲತಾ ಮೇಡಮ್ ಅವರು ಉದಾಹರಣೆ. ಸಂದರ್ಭ ಅವ್ರ ಕುಟುಂಬಗಳಲ್ಲಿ ಏನೇನು ಆಗ್ಬೋದು ಅಂತ ಆ ಒಂದು ಸಂದರ್ಭದಲ್ಲಿ ಆರೋಗ್ಯ ವಿಮೆ ವಿಚಾರದಲ್ಲೂ ಕೂಡ ತಾವು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಸರ್ ಬಗ್ಗೆ ಮಾತಾಡಿ ಅವ್ರಿಗೆ ಸಹಕಾರ ನೀಡಿ ಅವ್ರಿಗೆ ಓಟನ್ನು ಮತವನ್ನು ಚಲಾಯಿಸುವ ಮುಖಾಂತರ ಮತ್ತೆ ಅವರನ್ನು ಪ್ರೆಸಿಡೆಂಟ್ ಮಾಡಬೇಕು ಅಂತ ಒಂದು ಶುಭವನ್ನು ಹಾರೈಸಿ ಮಾತಾಡುವಂಥ ನಮ್ಮ ಅಧ್ಯಕ್ಷರಿಗೆ ಅಭಿನಂದನೆಗಳು.
ಸ್ವಾಮಿ
ಸರ್ ಒಂದೆರಡು ಮಾತಾಡ್ತಾರೆ.
ಎಸ್ ಎಸ್ ಮಿತ್ತಲ್ಕುಳ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಎಲ್ಲ ವಕೀಲ ಬಂಧುಗಳೇ, ವ್ಯವಸ್ಥಾ ಪರಿವರ್ತನೆಯಿಂದ ವ್ಯಕ್ತಿ ಪರಿವರ್ತನೆ ಸಾಧ್ಯ ಅನ್ನೋದನ್ನು ಎಸ್ ಎಸ್ ಮಿತ್ತಲ್ಕೋಡ್ ಅವರು ಮಾಡಿ ತೋರಿಸಿದ್ದಾರೆ. ನಾವು ಅನೇಕ ಸಲ ಮೂಮೆಂಟ್ಗಳನ್ನ ಕಟ್ತಾ ಇದ್ವಿ. ಏನಂದರೆ ಎಲ್ಲ ಕಡೆ ಸುಧಾರಣೆಗಳಾಗಬೇಕು ಅಂತ, ವ್ಯವಸ್ಥೆ ಸುಧಾರಣೆ ಆಗಬೇಕು, ಆಡಳಿತ ಸುಧಾರಣೆ ಆಗಬೇಕು, ನ್ಯಾಯಾಂಗ ಸುಧಾರಣೆ ಆಗಬೇಕು, ಈ ಥರದ್ದೆಲ್ಲ. ಆದರೆ ಒಬ್ಬ ವ್ಯಕ್ತಿ ಮಾಡ್ಬೋದು ಅನ್ನೋದನ್ನು ನಾನು ತುಂಬ ಹತ್ತಿರದಿಂದ ಮಿತ್ತಲ್ಕೋಡ್ ಅವ್ರನ್ನ ನೋಡಿದ್ದೀನಿ. ಉದಾಹರಣೆಗೆ ಅನೇಕ ಫೇಕ್ ಅಡ್ವೊಕೇಟ್ಗಳದ್ದು ಶುರುವಾದಾಗ ಭಾಳ ದೊಡ್ಡ ಬೋಲ್ಡ್ ಡಿಸಿಷನ್ ಆ್ಯಕ್ಚುಲಿ ತೆಗೆದುಕೊಂಡಿದ್ದು, ಅಲ್ಟಿಮೇಟ್ ಡಿಸಿಷನ್. ಅನೇಕ ಜನ ವಿರೋಧ ಹಾಕ್ಕೊಂಡೂ ಕೂಡ ಆ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ಳದೇನೆ ಅನೇಕ ಜನ ಮತ್ತು ಅವರೆಲ್ಲ ಸೆನ್ಸರ್ ಮಾಡುವಂಥ ಕೆಲಸವನ್ನು ಮಾಡಿದಂಥ ಬಹಳ ದೊಡ್ಡ ದೊಡ್ಡ ದಿಟ್ಟ ನಿರ್ಧಾರವನ್ನು ಮಿತ್ತಲ್ ಕೋಡ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಹಿಂದೆ ನಾವು ಪ್ರತಿಭೆಗೆ ಗೌರವಕ್ಕೆ ಮನ್ನಣೆ ಕೊಡೋದನ್ನು ನಾವು ನೋಡ್ತಿದ್ವಿ. ಉದಾಹರಣೆಗೆ DM ನಂಜುಂಡಪ್ಪನವರು ಕುಲಪತಿಗಳಾಗಿದ್ದಾಗ CM ಆದವರು ಹೋಗಿ ನಮಸ್ಕಾರ ಮಾಡಿ, ಅಂದರೆ ಎಲ್ಲಿದ್ದಾರೆ ಕುಲಪತಿಗಳು ಅಲ್ಲೇ ಹೋಗಿ ಅವ್ರಿಗೆ ಸನ್ಮಾನ ಗೌರವಗಳನ್ನು ಕೊಟ್ಟು ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಬರ್ತಾಯಿದ್ರು. ಕಾಲಘಟ್ಟ ಬದಲಾಗಿದೆ. ಒಳ್ಳೇದು ಮಾಡಬೇಕು ಅಂದರೆ ಹೋರಾಟಗಳನ್ನು ಮಾಡಿ ಗೆದ್ದು ಒಳ್ಳೇದು ಮಾಡಬೇಕಾದಂಥ ಪರಿಸ್ಥಿತಿಯ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಮಿತ್ತಲ್ ಕೋಡ್ ಅವರು ಬಹಳ ಅತ್ಯಂತ ಈ ಕಾಲಘಟ್ಟದ ಒಂದು ಸೂಕ್ತ ವ್ಯಕ್ತಿ ಅಂತ ನನಗನ್ಸಿದೆ. ನಿಮ್ಮೆಲ್ರಿಗೂ ಅನೇಕ ಸಂದರ್ಭಗಳ ಅನುಭವಕ್ಕೂ ಬಂದಿರ್ಬೋದು. ಅವರನ್ನು ಒಳ್ಳೆ ಮತಗಳ ಅಂತರದಿಂದ ಗೆದ್ದು ಮತ್ತೆ ಅನೇಕ ಸರ್ವಿಸ್ ಮಾಡ್ತಕ್ಕಂಥ ಅವಕಾಶವನ್ನು ಅವರು ಕೊಡೋದ್ರ ಮೂಲಕ ನಮ್ಮೆಲ್ರಿಗೂ ಅಂದರೆ ಸುಮಾರು ವಕೀಲರ ಪರವಾದಂತಹ ಧ್ವನಿ ಎತ್ತಲಿಕ್ಕೆ ಅವರು ಕಾರಣಕರ್ತರಾಗಬೇಕು ಅನ್ನುವಂಥ ಅಪೇಕ್ಷೆನ ಅವ್ರ ಮುಂದೆನೂ ವ್ಯಕ್ತಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮಾತಾಡಿ ಸರ್.
ನಿಮ್ಮ ಕಡೆಯಿಂದ ಏನಾದರೂ ಪ್ರಶ್ನೆಗಳು ಈ ಮೂರು ಕೇಳಿದ್ದಾರೆ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಅವರು, ಅದು ನಿಮ್ಮದು ಏನಾದರೂ ಅಷ್ಟು ಕೂಡ ಒಮ್ಮೆ ಆನ್ಸರ್ ಮಾಡಿಬಿಡ್ತಾರೆ. ಮುಕ್ತವಾಗಿ ಕೇಳಿ. ನಾನು ಒಬ್ಬ ವಕೀಲರು, ನಾನು ಹೇಳೋದು ಅಧ್ಯಕ್ಷರು ಅಂತೇನು ಯಾರೂ ಹೆದರೋ ಅವಶ್ಯಕತೆ ಇಲ್ಲ.
ಮಾತಾಡಿ ಸರ್,
ಕೇಳಿ ಸರ್, ಕೇಳಿ. ಟೋಲು ನೆಕ್ಸ್ಟ್ ಮಾತಾಡಿ sir.
ಮಾತಾಡಿ, ತಪ್ಪೇನು ಮಾತಾಡಿ, ಹೇಳಿ ಹೇಳಿ.
Okay sir,
ವಕೀಲರಿಗೆ ಟೋಲ್ ಗೇಟ್ ಒಂದು ಫ್ರೀ ಮಾಡೋ ವ್ಯವಸ್ಥೆ ಮಾಡಬೇಕು.
okay sir. Next
Correct, ನಾವು ಕೇಳಿದ್ವಿ, ಮಾತಾಡಿ.
ಕೇಳಿ. ನಾನು ಒಬ್ಬ ವಕೀಲ, ನೀವು ಅಧ್ಯಕ್ಷ ಅನ್ನೋದು ತೆಗೆದು ಬಿಡ್ರಿ. ನಿಮ್ಮ ಸೇವೆ ಮಾಡ್ಲಿಕ್ಕೆ ನೀವು ಬಲ ಕೊಡ್ತೀರಿ, ಆ ಸೇವೆ ಮಾಡ್ಲಿಕ್ಕೆ ನಿಮ್ಮಿಂದ ಬ್ರೀಫ್ ತೊಗೊಂಡ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ ಅಷ್ಟೇ. ಈಗ ನಿಮ್ದು ಏನಿದೆ ಮುಕ್ತವಾಗಿ ಕೇಳಿ, ಯಾರೂ ನಾಚಾಡುವಂಥದ್ದು ಏನೂ ಇಲ್ಲ. ಈಗಾಗಲೇ ಕರ್ನಾಟಕ ಅಡ್ವೊಕೇಟ್ ವೆಲ್ಫೇರ್ ಫಂಡ್ 4 ಲಕ್ಷ, 6 ಲಕ್ಷ, 8 ಲಕ್ಷ ಇದೆ. ನಾವು ಚಿಂತನೆ ಮಾಡಿ ಅದನ್ನ ಹೆಚ್ಚಿಗೆ ಮಾಡ್ಬೇಕಂತ ಮಾಡಿದ್ವಿ. ಬದಲಾವಣೆ ಆಯಿತು. ಬದಲಾವಣೆ ಆಗಿದ್ದರಿಂದ ಮತ್ತು ಚುನಾವಣೆ ಘೋಷಣೆ ಆಗಿದ್ದರಿಂದ ಮಾಡಲಿಕ್ಕೆ ಆಗಿಲ್ಲ. ಈಗ ಇರೋದು 4, 6, 8 ಇದೆ. ಮುಂದಿನ ದಿನಮಾನದಲ್ಲಿ ಈಗಿರ್ತಕ್ಕಂಥ ಇನ್ಕಮ್ಮು ಮತ್ತು ಕೊಡ್ತಕ್ಕಂಥ ಖರ್ಚು ನೋಡಿದ್ರೆ ನಾವು 2ರಿಂದ 4 ಲಕ್ಷ ಹೆಚ್ಚಿಗೆ ಮಾಡ್ಬೋದು. ಈಗಿರ್ತಕ್ಕಂಥದ್ದು ನಾವು 15, 25 ಬೇಕು, ಸರ್ಕಾರದಿಂದ ಯಾವುದೂ ಬೆನಿಫಿಟ್ ಪಡಿಬಾರ್ದು ಅಂದರೆ ಟಿಕೆಟು ನಮ್ಮದಲ್ಲಿರ್ತಕ್ಕಂಥ ಅಮೌಂಟನ್ನು ಹೆಚ್ಚಿಗೆ ಮಾಡಬೇಕಾಗತ್ತೆ. ಮುಂದಿನ ದಿನಮಾನದಲ್ಲಿ ಆರ್ಸಿ ಬಂದಮೇಲೆ ಅದನ್ನು ಹೆಚ್ಚಿಗೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಅದರ ಜೊತೆಗೆ ಲಾ ವರ್ಕ್ಶಾಪ್ ಮಾಡಲಿಕ್ಕೆ ನಮ್ಮ ರಾಜ್ಯ ವಕೀಲ ಪರಿಷತ್ನಲ್ಲಿ ಪ್ರತಿ ವರ್ಷ ಒಂದು ಸಾರಿ ಕೊಡಲಿಕ್ಕೆ ಅವಕಾಶ ಇದೆ. ಒಂದು ಸಾರಿ ನೀವು ಲಾ ವರ್ಕ್ಶಾಪ್ ಮಾಡ್ತೀವಿ ಅಂದರೆ 5 ದಿವಸ ಮಾಡಬೇಕು, 1 ಲಕ್ಷ ಕೊಡ್ತೀವಿ. ನಿಮ್ಗೆ ಒಳ್ಳೆ ಸ್ಪೀಕರ್ ಇಂಥವ್ರು ಬೇಕು ಅಂದರೆ ನೀವು ಯಾರನ್ನ ಹೇಳಿದ್ರೆ ಅವ್ರು ಕಳಿಸೋ ವ್ಯವಸ್ಥೆ ಮಾಡ್ತೀವಿ, ಅವ್ರ ಖರ್ಚು ವೆಚ್ಚವನ್ನು ನಾವೇ ಕೊಡ್ತೀವಿ. ಬಟ್ ನಿಮ್ಮ ಕೆಲಸ ಏನಂದ್ರೆ ಅವ್ರು ಬಂದಾಗ ಸ್ವೀಕಾರ ಅವ್ರನ್ನ ರಿಸೀವ್ ಮಾಡ್ಕೋಬೇಕು. ಮುಗಿದ ಮೇಲೆ ಅವ್ರ ಮನೆ ಮುಟ್ಟಿದ್ರಲ್ಲ ಅಂತ ಕೇಳೋ ಜವಾಬ್ದಾರಿ ನಿಮ್ಮದು. ಅವ್ರು ಬರ್ತಕ್ಕಂಥ ಅಮೌಂಟು, ಹೋಗ್ತಕ್ಕಂಥದ್ದು, ಅವ್ರಿಗೆ ಗೌರವಧನ ಕೊಡುವಂಥದ್ದನ್ನೆಲ್ಲ ರಾಜ್ಯ ವಕೀಲ ಪರಿಷತ್ ಮಾಡುತ್ತೆ. ಹಂಗೆ ಸಂದರ್ಭ ಬಂದರೆ ನಾನು ವೈಯಕ್ತಿಕವಾಗಿ ನಾನು ತನುಮನದಿಂದ ಕೊಡ್ತಾಯಿದ್ದೀನಿ. ಅದರ ಜೊತೆಗೆ ಆರೋಗ್ಯ ವಿಮೆ ಮತ್ತು ಗ್ರೂಪ್ ಇನ್ಶೂರೆನ್ಸ್ ಬಗ್ಗೆ ಕೇಳಿದ್ರು. ಈಗಾಗಲೇ ನಾನು 3 ಮೀಟಿಂಗ್ ಮಾಡಿದೆ ಬೇರೆ ಬೇರೆ ಕಂಪ್ನಿಗಳನ್ನ ಕರೆಸಿ. ಅವರು 1,000 ರೂಪಾಯಿ ಕೆಳಗಡೆ ಯಾವುದೂ ಪ್ರೀಮಿಯಂ ಬರ್ತಾಯಿಲ್ಲ.
ಗ್ರೂಪ್ ಇನ್ಸೂರೆನ್ಸ್ 5 ಜನಕ್ಕೆ ಒಂದು ಸರ್, ತಂದೆ ತಾಯಿ ಹೆಂಡತಿ ಮಕ್ಕಳು ಒಬ್ಬ ಮಗ ಅಂತ ಒಟ್ಟು 5 ಜನಕ್ಕೆ ಮಾಡ್ತಾರೆ. ಮಿನಿಮಮ್ 1,000 ರೂಪಾಯಿ. ಅದು 50 ವರ್ಷದವರೆಗೆ ಇರೋರಿಗೆ ಒಂದು ಬೇರೆ, 50ರಿಂದ ಒಂದು 100 ವರ್ಷ ಇರೋರಿಗೆ ಒಂದು ಬೇರೆ. ಒಟ್ಟು 2 ಪಾಲಿಸಿ ಗ್ರೂಪ್ ಇನ್ಸೂರೆನ್ಸ್ ಮಾಡಲಿಕ್ಕೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕನ್ನೋದು ಆಗಲಿಲ್ಲ. ಮುಂದಿನ ದಿನಮಾನದಲ್ಲಿ ಅದು ಆಗತ್ತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತಿನ ದಿವಸ ಅಧ್ಯಕ್ಷರಿಗೆ ಸೆಕ್ರೆಟರಿಗೆ ನಿಮ್ಗೆಲ್ರಿಗೂ ಮಾತು ಕೊಡ್ತಾಯಿದ್ದೀನಿ. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಟೋಲ್ ಇರ್ತಾವಲ್ಲ ಅಷ್ಟು ಟೋಲನ್ನು ನಾನು ಫ್ರೀಯಾಗಿ ಮಾಡಿಸ್ಕೊಡ್ಬೋದು. ನೀವು ಒಂದು ರೆಸಲ್ಯೂಷನ್ ಕೊಟ್ಟಿದ್ದ ಕರೆ ಆದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿ ಈ ಜಿಲ್ಲೆಯಲ್ಲಿ ಪದೇ ಪದೇ ಓಡಾಡ್ಬೇಕಾಗತ್ತ ಕೊಡಿ ಅಂತ ಇಡೀ ರಾಜ್ಯದಿಂದ ಮಾಡ್ಬೇಕಂತ ನಾವು ಕೇಳ್ಕೊಂಡಾಗ ಸೆಂಟ್ರಲ್ ಮಿನಿಸ್ಟ್ರು ಒಬ್ಬ ಪ್ರೊಫೆಷ್ನಲ್ ಕೊಟ್ಟರೆ ಡಾಕ್ಟ್ರು ಇಂಜಿನಿಯರ್ಸು ಎಲ್ಲರೂ ಕೇಳ್ತಾರೆ, ಎಲ್ಲರೂ ಫ್ರೀಯಾಗಿ ಕೇಳಿ ನಾವು ಎಲ್ಲೇ ಸುಧಾರಿಸಿದ ರಸ್ತೆ ಕೊಡಲಿಕ್ಕಾಗತ್ತೆ ಅನ್ನುವಂಥ ಮಾತಾಡಿದ್ರೆ ನಿಮ್ಮ ಜಿಲ್ಲೆಗೆ ಎಕ್ಸಿಕ್ಯೂಟ್ ಮಾಡುವಂಥ ವ್ಯವಸ್ಥೆಯನ್ನು ನಾನು ಆದಷ್ಟು ಶೀಘ್ರದೊಳಗೆ ಮಾಡಿಕೊಡ್ತೀನಿ. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಟೋಲ್ ಅದಾವೆ ಅಷ್ಟು ಟೋಲ್ಗೂ ಇಲ್ಲಿ ನಾವು ಪದೇ ಪದೇ ಓಡಾಡ್ಬೇಕಾಗತ್ತೆ. ತಾಲೂಕು ಆಫೀಸಿಗೆ ಒಮ್ಮೆ ಫೈಲ್ ಬಿಟ್ಟು ಹೋಗ್ತೀವಿ, ಒಮ್ಮೆ ಕೋರ್ಟ್ ಬಿಟ್ಟು ಹೋಗ್ತೀವಿ, ಒಮ್ಮೆ ಏನೇನೋ ಕಾರಣಕ್ಕೆ ವಾಪಸ್ ಅಡ್ಡಾಡ್ತಾ ಇರ್ತೀವಿ. ಅದು ಬೇಡ ಅನ್ನೋದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಮಾತಾಡಿ ನಿಮ್ಮ ಜಿಲ್ಲೆಯವರು ನಿಮ್ಮ ಜಿಲ್ಲೆಯಲ್ಲಿ ಓಡಾಡಲಿಕ್ಕೆ ನಾನು ಪ್ರಯತ್ನ ಮಾಡಿಕೊಡ್ತೀನಿ. ಅದರ ಜೊತೆಗೆ ನೀವು ಕೋರ್ಟ್ ಚಾಲು ಆದಮೇಲೆ ರಾಜ್ಯ ವಕೀಲ ಪರಿಷತ್ತು ವಕೀಲ ಬಾಗಿಲಿಗೆ ಏನಿದೆ ಅಲ್ಲ ಒಂದು ನೋಟಿಸ್ ಬೋರ್ಡ್ಗೆ ಹಚ್ಚಿ ಸರ್ ನೀವು, ನಾವು ಒಬ್ಬರನ್ನ ಯಾರನ್ನಾದ್ರೂ ನಮ್ಮ ರಾಜ್ಯ ವಕೀಲ ಪರಿಷತ್ತಿಂದ ಕಳಿಸ್ಕೊಡ್ತೀನಿ. ಒಮ್ಮೆ ನಾಮಿನಿ ಚೇಂಜ್ ಆಗಿರ್ತಾರೆ, ನಾವು ಎನ್ರೋಲ್ಮೆಂಟ್ ಮಾಡೋದನ್ನ ತಂದೆ ತಾಯಿ ನಾಮಿನಿ ಮಾಡಿರ್ತೀವಿ, ಅವ್ರಿಗೆ ತೀರ್ಕೊಂಡಿರ್ತಾರೆ, ಚೇಂಜ್ ಆಗಿರೋಂಗಿಲ್ಲ. ನಮ್ಮ ಸ್ಟಾಪೇ ಇಲ್ಲೇ ಬರ್ತಾರೆ.
ಬಂದಿದ್ರು ಸರ್, ಬಂದಿದ್ರು
ಬಂದು ಹೋದ್ರೆ ಓಕೆ ಓಕೆ ಬಂದಿದಾರ. ಹಂಗೆ ನೀವು ಪ್ರತಿ ವರ್ಷಕ್ಕೆ ಒಂದು ಸಾರಿ ಮಾಡಿ ಅಂತ ನಂದು ಏನೇ ಇದ್ದರೂ ಅಪ್ಡೇಟ್ ಆಗಲಿ ಅಂತ. ಈಗ ನಿಮ್ಮ ಅಧಿಕಾರ ಇದ್ದಾಗ ಪ್ರತಿ ಈಗ ಬಂದು ಹೋಗಿದ್ರಲ್ಲ, ನೆಕ್ಸ್ಟ್ ನವಂಬರ್ ಡಿಸೆಂಬರ್ಗೆ ಒಂದು ಸಾರಿ ಮಾಡಿ ಅಂತ.
ಮತ್ತೆ ಕರೆಸ್ಕೊಡ್ಬೇಕು.
ಹಾಂ, ಅಂದ್ರೆ ಪದೇ ಪದೇ ನಮ್ಮವರೆಲ್ಲ ಅಲ್ಲಿಗೆ ಹೋಗೋದು ಬೇಡ ಅಂತ.
ನಮ್ಮ ಜಿಲ್ಲೆ ಅಂತ ಹೇಳಿದ್ರಲ್ಲ ಸರ್, ಟೋಲ್ ಗೇಟ್ ನಮ್ಮ ಜಿಲ್ಲೆಯಲ್ಲಿ ಇರೋದು. ನಾವು ತಮಿಳ್ನಾಡಿಗೆ ಹೋಗ್ಬೇಕು, ಇಲ್ಲ ಕೇರಳಕ್ಕೆ ಹೋಗ್ಬೇಕು ಅಷ್ಟೇ. ನಮ್ಮ ಜಿಲ್ಲೆಯಲ್ಲಿ ಇರೋದು.
ಅಲ್ಲ ನಾನು ಹೇಳೋದು ಸರ,
ನಾವು ಮೈಸೂರಿಗೆ ಹೋಗ್ಬೋದು, ಇಲ್ಲ ಬೆಂಗ್ಳೂರಿಗೆ ಹೋಗ್ಬೋದು. ನಾವು ಡೈಲಿ ಮಾಡೋದು ಬೆಂಗ್ಳೂರಿಗೆ ಹೋಗ್ತೀವಿ, ಇಲ್ಲ ಮೈಸೂರಿಗೆ ಹೋಗ್ತೀವಿ.
ಎಸ್ ಸರ್,
ಸೊ ಯಾವಾಗಲೂ ನಾವು ಕೇರಳಕ್ಕೆ ಹೋಗೋದೇ ಇಲ್ಲ, ತಮಿಳ್ನಾಡಿಗೂ ಹೋಗಲ್ಲ. ನಮ್ದು ಇರೋದೇ ಎರಡು ಟೋಲ್ ಗೇಟ್ ಚಾಮರಾಜನಗರ.
ಅವು ಎರಡೂ ಕೊಟ್ಟು ಒಂದು ರೆಸಲ್ಯೂಷನ್ ಕೊಟ್ಟರೆ ನಾನು
ಅದಕ್ಕೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ನಮಗೆ.
ಸುವರ್ಣಾವತಿ ಒಂದಿದೆ, ಅಲ್ಲೊಂದಿದೆ ನಮ್ಮ ಜಿಲ್ಲೆ.
ಸುವರ್ಣಾವತಿ ಇಲ್ಲ ನೋಡ್ಬರಲ್ಲ ಸರ್.
ಇಲ್ಲ ಸರ್, ಕಡಕೊಳ ಇಲ್ಲ ಅಂದ್ರೆ ನಾನು
ಇಲ್ಲ, ನಿಮಗೆ ಏನೇನು ಬೇಕು ಸ್ವಲ್ಪ ಹೇಳಿ,
ನಮ್ಮ ಜಿಲ್ಲೆಯಲ್ಲಿ ಇಲ್ವೇ ಇಲ್ಲ. ನಾವು ಇಲ್ಲ ಮೈಸೂರಿಗೆ ಹೋಗ್ಬೇಕು, ಇಲ್ಲ ಬೆಂಗ್ಳೂರಿಗೆ ಹೋಗ್ಬೇಕು.
ಅಲ್ಲಲ್ಲ,
ಸಾಧ್ಯ ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ಮಾಡಿಕೊಡ್ತೀನಿ. ಅಲ್ಲಿ ಕಾಂಟ್ರಾಕ್ಟರ್ಗೆ ಮಾತಾಡಿ, ಕಾನೂನು ಪ್ರಕಾರ ಅಲ್ಲ, ಎಲ್ರಿಗೂ ಒಂದು ಕೋಆರ್ಡಿನೇಷನ್ ಮಾಡಿಕೊಂಡು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಸ್ಕೊಡ್ತೀನಿ.
ಅಲ್ಲ, ತಮ್ಮ ಗಮನಕ್ಕೆ ನಾನು ತರ್ತಾ ಇರೋದು ಏನಂತಂದರೆ, ನಮ್ಮ ಜಿಲ್ಲೆಯಲ್ಲಿ ನೀವು ಮಾಡಿದ್ರೆ ನಾವೆಲ್ಲ ಕೇರಳ ಹೋಗ್ಬೇಕು, ಇಲ್ಲ ತಮಿಳ್ನಾಡು ಹೋಗ್ಬೇಕು.
ಅಲ್ಲ, ಒಟ್ಟು ನಿಮಗೆ ಏನಾಗಬೇಕಂತೇಳಿ ನನಗೊಂದು ರೈಟಿಂಗ್ನಲ್ಲಿ ಕೊಟ್ಟರೆ ನಾನು ಮಾತುಕತೆ ಮುಖಾಂತರ ಅದು ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ಇಡೀ ರಾಜ್ಯದಲ್ಲಿ ಮಾಡೋದು ಕಷ್ಟ ಅನ್ನೋದನ್ನು ಕ್ಲಿಯರ್ ಮಾಡ್ತಾಯಿದ್ದೇನೆ ಅಷ್ಟೇ, ಮತ್ತೆ ಇಲ್ಲ. ಅದರ ಜೊತೆಗೆ ಮತ್ತೇನಾದರೂ ತಮ್ಮ ಕ್ವಶನ್ಸ್ ಇದ್ದರೆ, ಏನಾದರೂ ತಮಗೆ ಈ ಇದು ಯಾವುದು ನಮ್ಮ ಓದ್ ಕಮಿಷನ್ ಕಡಿಮೆ ಇದ್ದರೆ ಒಂದು ರೆಸಲ್ಯೂಷನ್ ಮಾಡಿಕೊಟ್ರೆ ಆ ಓದ್ ಕಮಿಷನ್ ಮಾಡಿಕೊಡ್ತೀನಿ ಸಾಕಷ್ಟು ಜನಕ್ಕೆ. ನಿಮ್ಮಲ್ಲಿ ನೋಟ್ರಿಗಳ ಸಂಖ್ಯೆ ಕಡಿಮೆ ಇದ್ದರೆ ಒಂದು ನೀವು APMC ಮತ್ತು ಒಳ್ಳೆ ಬ್ಯಾಂಕರ್ಸ್ ಕಡೆಯಿಂದ ಒಂದು ಪತ್ರ ಲಾ ಮಿನಿಸ್ಟರ್ ಬರ್ಸಿದ್ರೆ ಹೊಸ ನೋಟ್ರಿಗಳನ್ನ ಕ್ರಿಯೇಟ್ ಮಾಡಿಸ್ಕೊಡ್ತೀನಿ.
ಓದ್ ಕಮಿಷನರ್ ಈಗಾಗಲೇ DJ district ಸಾಹೇಬ್ರಿಗೆ ಅರ್ಜಿ ಕೊಡ್ತೀನಿ ಸರ್, ಅದು ಹೈಕೋರ್ಟ್ಗೆ ಫಾರ್ವರ್ಡ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
ಅದೊಂದು ಕಾಪಿ ನನಗೆ ಹಾಕಿ.
ಅದೊಂದು ಒಂದು ಕಾಪಿ ಕೊಡು ಫಸ್ಟು.
ನಾನು ಹೇಳೋದು ಇಬ್ಬರು ಮೂರು ಜನ ಇರ್ತಾರೆ, ಇನ್ನೊಂದು ಐದಾರು ಜನ ಮಾಡ್ಕೊಳ್ಳಿ ಅಂತ. ಅದರಲ್ಲಿ ಏನಿದೆ ಕ್ರಿಯೇಟ್ ಮಾಡಿಸ್ಕೊಡ್ತೀನಿ ಹೊಸ ಪೋಸ್ಟನ್ನು.
ಹಾಂ, ಅದೇ. ಹಾಂ, ಹೊಸ ಪೋಸ್ಟ್, ಹೌದು, ಹಂಗೆ ಮಾಡು.
ಈಗ ಇಬ್ಬರನ್ನವ್ರು ಕಾಮನ್ ಆಗಿ ಮಾಡ್ತಾರೆ, ಇಬ್ಬರಿದ್ದಾಗ ಇಬ್ಬರು ರಜೆ ಹಾಕಿದ್ರೆ ನಮ್ಗೆ ಕಷ್ಟ ಆಗುತ್ತೆ.
ಹೌದು ಹೌದು
ಆದಷ್ಟೊಳಗೆ ನಿಮ್ಗೆ ನಿಮ್ಮ ಅಧಿಕಾರ ಇದ್ದಾಗ ಅದು ಆಗಲಿ ಅಂತ ಎಲ್ಲ ಹೊಸ ಕೆಲಸ.
ಹೌದು ಹೌದು ಹೌದು. Yes, thank you, thank you.
ಅದಕ್ಕೆ ನೀವು ಓತ್ ಕಮಿಷನ್ಗೆ ಒಂದು ರೆಸಲ್ಯೂಷನ್ ಮಾಡಿಕೊಟ್ರೆ ನಿಮ್ಗೆ 10 ಕೇಳಿ ಒಂದು 6ರಿಂದ 7 ಮಾಡಿಕೊಡ್ತೀವಿ. ಯಾರಾದರೂ ಹೊಸ ಬಂದು ವಕೀಲಿಗೆ ಒಂದು ಏನೋ ಒಂದು ಅನುಕೂಲ ಆಗುತ್ತೆ.
ಅನುಕೂಲ ಆಗಲಿ, ಹೌದು.
ಅದ್ರ ಜೊತೆ ನಿಮ್ಮ ಕರ್ನಾಟಕ ಸರ್ಕಾರದಿಂದ ನೋಟ್ರಿನೂ ಕೇಳಿದ್ರು, ಆದ್ರೆ ನೀವು ಪತ್ರ ಬರೆಯೋಂಗಿಲ್ಲ. ಬ್ಯಾಂಕರ್ಸು, APMC, ಬೇರೆ ಬೇರೆ ಬಿಸ್ನೆಸ್ ಮಾಡೋರು ಲಾಸ್ಟ್ ಅಪಾಯಿಂಟ್ಮೆಂಟ್ ಯಾವಾಗ ಆಗಿದೆ ನೋಡಿ, ಆ ಅಪಾಯಿಂಟ್ಮೆಂಟ್ ಆದಮೇಲೆ ಜನಸಂಖ್ಯೆ ಜಾಸ್ತಿ ಆಗಿದೆ, ವಕೀಲರ ಸಂಖ್ಯೆ ಜಾಸ್ತಿ ಆಗಿದೆ, ತೊಂದರೆ ಆಗ್ತದೆ ಮಾಡಿ ಅಂತ ಇಟ್ಟರೆ ನಾನು ಹೊಸ ಪೋಸ್ಟನ್ನು ಕ್ರಿಯೇಟ್ ಮಾಡಿ ಮಾಡಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಇದನ್ನು ಬಿಟ್ಟು ಸಾಕಷ್ಟು ಜನದ್ದು ಮತ್ತೇನಾದರೂ ಸಮಸ್ಯೆ ಇದ್ದರೆ ಮಾತಾಡ್ಬೇಕಂತ ಕೇಳ್ಕೊಂತ ಅದು ನನ್ನ ಎರಡು ಮಾತು.
ಅವರು ಪ್ರೆಸಿಡೆಂಟ್ ಆಗಿದ್ದಾಗ ನಾನು ಹೊಸ್ದಾಗಿ ಪ್ರೆಸಿಡೆಂಟ್ ಆದೆ. ಅವ್ರನ್ನ ಮೀಟ್ ಮಾಡಿದೆ, ಯಾವುದೋ ವಿಚಾರಕ್ಕೆ ಮೀಟ್ ಮಾಡಿದಾಗ ಹಲವಾರು ದಿನಗಳಿಂದ ಒಂದು ಗೊಂದಲಮಯವಾಗಿದ್ದಂಥ ಒಂದು ಸಣ್ಣ ವಿಚಾರವನ್ನು ಅವರು ಸಣ್ಣದಾಗಿ ನಮಗೆ ಭಾಳ ಈಸಿಯಾಗಿ ಅದನ್ನು ಪರಿಸ್ಥಿತಿ ಇದು ಮಾಡಿಕೊಟ್ರು, ನಮಗೆ ಕ್ಲೋಸ್ ಮಾಡಿಕೊಟ್ರು. ನಿಜವಾಗ್ಲೂ ಇಂಥವರು ಅಧ್ಯಕ್ಷರಾಗಿ ಬಂದರೆ ಮುಂದಿನ ತಿಂಗಳು ಕೂಡ ಇಡೀ ರಾಜ್ಯದ ವಕೀಲರಿಗೆ ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಅವರು ಮತ್ತೆ ಚಾಮರಾಜನಗರ ಜಿಲ್ಲೆಯ ಒಂದು ಮತ ವಕೀಲರೇನಿದ್ದಾರೆ ಅವರ ಮತ ಏನಿದೆ, ಮತ ಅವ್ರಿಗೆ ಖಂಡಿತವಾಗಿ ಬೀಳ್ತದೆ. ಎಲ್ಲ ಅಡ್ವೊಕೇಟ್ಸ್ ಈಗಾಗಲೇ ಅವ್ರಿಗೆ ಭರವಸೆ ನೀಡಿದ್ದಾರೆ. ಮತ್ತು ಏನು ವಕೀಲರ ಸಂಘದ ಈಗಾಗಲೇ ಒಳಗಡೆ ಮಾತಾಡಿದಾಗೆ ವಕೀಲರಿಗೆ ಗ್ರೂಪ್ ಇನ್ಸೂರೆನ್ಸು ಮತ್ತು ಪರಿಹಾರದ ಹಣ ಸಾಕಾಗ್ತಾ ಇಲ್ಲ. 8 ಲಕ್ಷ ರೂಪಾಯಿ, 7, 6 ಲಕ್ಷ, 8 ಲಕ್ಷ, 4 ಲಕ್ಷ ತಗೊಂಡು ಏನು ಮಾಡೋದು ಅಂತಕ್ಕಂಥ ಅಭಿಪ್ರಾಯವನ್ನು ಹೇಳಿದಾಗ ಅವರು ಕೂಡ ಹೆಚ್ಚಿನ ಮೊತ್ತವನ್ನು ಮಾಡಿಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ. ಮತ್ತು ಎಲ್ಲ ವಕೀಲರು ಕೂಡ ಗ್ರೂಪ್ ಇನ್ಸೂರೆನ್ಸ್ ಮಾಡುವ ಮುಖಾಂತರ ಫ್ಯಾಮಿಲಿಗಳಿಗೆ, ಕುಟುಂಬದ ವಕೀಲರ ಕುಟುಂಬಕ್ಕೆ ಕೂಡ ರಕ್ಷಣೆ ನೀಡ್ತಾನೆ ಅಂತಕ್ಕಂಥ ಮಾತು ಕೂಡ ಹೇಳಿದ್ದಾರೆ. ಈಗ ಏನು ಮಿತ್ತಲ್ ಕೋಟ್ ಸರ್ ಅವರ ಒಂದು ಭರವಸೆ ಇದೆ, ಆ ಭರವಸೆನ ಅವರು ನೀಗಿಸ್ಬೇಕು. ಮತ್ತು ನಾವು ಕೂಡ ಅವ್ರಿಗೆ ಅವ್ರ ಕಡೆಯಿಂದ ಸಪೋರ್ಟ್ನ ಮಾಡ್ತೀವಿ ಅಂತಕ್ಕಂಥ ಭರವಸೆನ ಕೂಡ ಹೇಳ್ತೇನೆ. ಮತ್ತು ಇನ್ನೊಂದು ವಿಚಾರ, ಚಾಮರಾಜನಗರ ಜಿಲ್ಲೆಯಾದ್ಯಂತ ವಕೀಲರಲ್ಲೂ ಕೂಡ ಮಿತ್ತಲ್ ಕೋಟ್ ಸರ್ ಅವರು ಚಿರಪರಿಚಿತರು. ಹಾಗಾಗಿ ಅವ್ರಿಗೆ ನಮ್ಮ ವಕೀಲರ ಸಂಘದ ಕೂಡ ಸಹಕಾರ ಇದೆ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡ್ತೇನೆ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
ನಿಮ್ಮ ಹೆಸರು ಹೇಳಿ, ಡೆಸಿಗ್ನೇಷನ್.
ನನ್ನ ಹೆಸರು ಪುಟ್ಟಸ್ವಾಮಿ ಅಂತ ಸರ್, ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ. ಅವ್ರ ಪರವಾಗಿ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ಸರ್.
ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘಕ್ಕೆ ಆಗಮಿಸಿರ್ತಕ್ಕಂಥ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂಥ ಹಿರಿಯ ವಕೀಲರಾದಂಥ ಮಿತ್ತಲ್ ಕೋಟ್ ಸರ್ ಅವರಿಗೆ ನಮ್ಮ ಸಂಘದ ಪರ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸಿ ಈ ದಿವಸ ನಾವೆಲ್ಲ ಮಾತಾಡಿ ಇವರಿಗೆ ಮುಂದಿನ ಚುನಾವಣೆಯಲ್ಲಿ ನಾವು ಅವರಿಗೆ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಅವ್ರನ್ನ ಜಯಬೇರಿ ಬಾರಿಸ್ತೀವಿ. ಜಯಬೇರಿ ಖಂಡಿತ ಅವರಾಗಲಿ. ಇಂಥ ಒಳ್ಳೆಯ ಭಾವನೆ ಇಟ್ಕೊಂಡಿರ್ತಕ್ಕಂಥ ವಕೀಲರ ಬಗ್ಗೆ ಅಪಾರವಾದ ಕಾಳಜಿಯನ್ನು ಹೊಂದಿದ್ದು ಕಲ್ಯಾಣ ನಿಧಿ ಅಲ್ಲಿ ಪರಿಹಾರವನ್ನು ಮಾಡೋದಾಗಲಿ, ಅದನ್ನು ಹೆಚ್ಚಿನ ರೀತಿಯಲ್ಲಿ ಈಗ ಏನಿದೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾನು ಅದನ್ನು ನೀಗಿಸ್ಕೊಡ್ತೀನಿ ಅಂತೇಳಿ ವಕೀಲರ ಒಂದು ಹಿತದೃಷ್ಟಿಯಿಂದ ಟೋಲ್ ಫ್ರೀ ವಿಚಾರದಲ್ಲಿ ಕೂಡ ಜಿಲ್ಲೆಯಾದ್ಯಂತ ಸಾಕಷ್ಟು ನಾನು ನನ್ನ ಕೈಲಾದಷ್ಟು ನಾನು ಪ್ರಯತ್ನವನ್ನು ಮಾಡಿ ಅದನ್ನು ಅನುಕೂಲ ಮಾಡಿಕೊಡ್ತೀನಿ ಅನ್ನೋ ವಿಚಾರನ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಹಿಂದೆ ನಮ್ಮ ಅಧ್ಯಕ್ಷರು ಹೇಳಿದಂತೆ ಹಲವಾರು ಬಾರಿ ನಾವು ಅಲ್ಲಿ ಬೆಂಗಳೂರು ವಕೀಲ ಪರಿಷತ್ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಮ್ಮ ವಕೀಲ ಸಂಘಕ್ಕೆ, ಚಾಮರಾಜನಗರ ಜಿಲ್ಲಾ ವಕೀಲ ಸಂಘಕ್ಕೆ ಅವ್ರ ಕೈಲಾದ ರೀತಿಯಲ್ಲಿ ಭಾಳ ಸ್ಪಂದನೆ ನೀಡಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ವೆಲ್ಫೇರ್ ಫಂಡ್ ವಿಚಾರ ಆಗ್ಬೋದು, ಇನ್ನು ಬೇರೆ ಬೇರೆ ಥರ ವಿಚಾರಗಳಾಗ್ಬೋದು, ಅವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿವಸ ಕೂಡ <clears throat> ನಾನು ಗೆದ್ದು ಬಂದಲ್ಲಿ ಒಂದು ಕಾರ್ಯಾಗಾರ, ಇಲ್ಲಿ ವಕೀಲರ ಒಂದು ಕಾರ್ಯಾಗಾರವಾಗಲಿ, ಇನ್ನಿತರ ವಿಚಾರಗಳಾಗಲಿ ನಾನು ಮನಪೂರ್ವಕವಾಗಿ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ, ನಮ್ಮ ಎಲ್ಲ ವಕೀಲ ಮಿತ್ರರು ಹೇಳಿದ ಪ್ರಕಾರ ನಾವು ಭರವಸೆಯನ್ನು ಕೊಡ್ತೇವೆ. ನಾವು ಅವ್ರಿಗೆ ಅಪಾರವಾಗಿ ಅವ್ರಿಗೆ ಮತವನ್ನು ಚಲಾಯಿಸಿ ಅವರ ಅಧ್ಯಕ್ಷರಾಗಿ ಬರೋದ್ರಲ್ಲಿ ನಾವು ಕೂಡ ಸಹಕಾರವನ್ನು ನೀಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಈಗಾಗಲೇ ಮಾತಾಡಿದ್ದೇನೆ. ಮಿತ್ತಲ್ಕೋಡ್ ಸರ್ ಅಂತವರು ಮುಂಚೂಣಿಗೆ ಬಂದರೆ ಅವರು ವಕೀಲರ ಒಂದು ಆರೋಗ್ಯ ವಿಮೆ ಆಗ್ಬೋದು ಅಥವಾ ಪರಿಹಾರದ ವಿಮೆಗಳ ಇಂಥ ಒಂದು ಯೋಜನೆಗಳನ್ನ ಜಾರಿಗೆ ತರ್ತಾರೆ ಅಂತಕ್ಕಂಥ ಭರವಸೆ ಇದೆ. ಹಾಗಾಗಿ ನಮ್ಮ ಮಿತ್ತಲ್ಕೋಡ್ ಸರ್ ಅವರು ಈ ಸರನು ಕೂಡ ಪ್ರೆಸಿಡೆಂಟ್ ಆಗಬೇಕು ಬಾರ್ ಕೌನ್ಸಿಲ್ಗೆ ಅಂತಕ್ಕಂಥ ನಮ್ಮ ಹಂಬಲ. ಎಲ್ಲ ರಾಜ್ಯದ ವಕೀಲರು ಕೂಡ ಅವ್ರ ಕೆಲಸ ವಕೀಲಗಳನ್ನ ನೋಡಿದ್ದಾರೆ ಈಗಾಗಲೇ. ಆ ಒಂದು ಕೆಲಸ ವಕೀಲರ ಪೂರಕವಾಗಿ ಅವ್ರನ್ನ ಮಿತ್ತಲ್ಕೋಡ್ ಅವ್ರನ್ನ ಮತ್ತೆ ಪ್ರೆಸಿಡೆಂಟ್ ಮಾಡೋ ಮುಖಾಂತರ ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಈ ಇಡೀ ರಾಜ್ಯದ ಎಲ್ಲ ವಕೀಲರ ಸಂಘಗಳು ಅವ್ರಿಗೆ ಸಹಕಾರ ನೀಡಬೇಕು, ಅವ್ರಿಗೆ ಮತವನ್ನು ಚಲಾಯಿಸುವ ಮುಖಾಂತರ ಮತ್ತೆ ಪ್ರೆಸಿಡೆಂಟ್ ಆಗಲಿ ಅಂತಕ್ಕಂಥ ಒಂದು ಆಶೆಯನ್ನು ನಾನು ಹೇಳ್ತೇನೆ ಸರ್.